ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. So ಇವತ್ತು ನಾವು ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು, ಟಾಪಿಕ್ ಬಂದ್ಬಿಟ್ಟು ನೆಕ್ಸ್ಟ್ 7 ಡೇಸ್ ಹೇಗಿರತ್ತೆ ಅಂತ. ಸೊ ಇನ್ನೊಂದು ಏನಂತ ಅಂದರೆ, ನಮ್ಮದು ವಿಡಿಯೋ ನಾನು ಹಾಕಿದಾಗ ಪ್ರೀಮಿಯರ್ ಮಾಡುವಾಗ ನೀವು ನನ್ನ ಜೊತೆ ಚಾಟ್ ಮಾಡ್ಬೋದು, ಟೆಕ್ಸ್ಟ್ ಮಾಡ್ಬೋದು. ಪ್ರೀಮಿಯರ್ ನಾನು ಕೂಡ ಲೈವಲ್ಲಿ ನಾನು ನೋಡ್ತಾ ಇರ್ತೀನಿ. ಸೊ ನಿಮ್ಗೆ ಏನಾದ್ರು ಮಾತಾಡಬೇಕು ಅನ್ಸಿದ್ರೆ you can talk to me, you can have a chat with me, ಓಕೆನಾ? ಅದರ್ ದ್ಯಾನ್ that guys, ಇನ್ನೊಂದು, ನೀವು ಪರ್ಸ್ನಲ್ ರೀಡಿಂಗ್ ಯಾವಾಗ ನನ್ನ ಹತ್ರ ತಗೊಳ್ತೀರಲ್ಲ, ನಂಗೆ ಇದು ಹೇಳೋದಕ್ಕೂ ಲಿಟ್ರಲಿ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಸ್ವಲ್ಪ ನೋಡಿ ಮಾಡಿ ಕ್ವೆಶನ್ಸ್ನ ಕೇಳಿ. ತೀರಾ ಪರ್ಸ್ನಲ್ ಲೈಕ್ ಸೆಕ್ಸ್, ನಿಮ್ಮ ಸೆಕ್ಸ್ ಲೈಫ್ ಬಗ್ಗೆ ಟ್ಯಾರೋ ರೀಡಿಂಗಲ್ಲಿ ಕೇಳೋದು it's really not appropriate, ಓಕೆನಾ? ಸೊ ಅದಕ್ಕೆ ಅಂತಲೇ ಬೇರೆ ಟ್ಯಾರೋ ರೀಡರ್ಸ್ ಇರ್ತಾರೆ. ನಾನು ಟ್ಯಾರೋ ರೀಡಿಂಗ್ ಮಾಡೋದು ನನ್ನ ಡಿವೈನ್ ಜೊತೆ ಕನೆಕ್ಟ್ ಆಗಿ, ಮಾ ದುರ್ಗಾ ಜೊತೆ ಕನೆಕ್ಟ್ ಆಗಿ ನಾನು ಟ್ಯಾರೋ ರೀಡಿಂಗ್ ಮಾಡೋದು. ಸೊ ಕಂಪ್ಲೀಟ್ಲಿ it's divinely, ಓಕೆನಾ? ಸೊ ನಂದೊಂದು ದಯವಿಟ್ಟು ಅದನ್ನು ಸ್ವಲ್ಪ ನೋಡಿ ಮಾಡಿ ಪ್ರಶ್ನೆನ ಕೇಳಿ. ಆ ಥರ ಅಡಲ್ಟ್ರಿ ರೀಡಿಂಗ್ಸ್ ಎಲ್ಲ ನಾನು ನಿಜವಾಗ್ಲೂ ಮಾಡಲ್ಲ. ಅದಕ್ಕೆ ಬೇರೆಯವ್ರು ಇರ್ತಾರೆ, ಅವ್ರನ್ನ ಹುಡ್ಕೊಂಡು ಹೋಗಿ ದಯವಿಟ್ಟು ಅವ್ರ ಹತ್ರ ರೀಡಿಂಗ್ ತೊಗೊಳ್ಳಿ. ಸೊ ಆ ಥರ ಏನಾದ್ರು ಕ್ವೆಶನ್ಸ್ ಇನ್ನೇನಾದರೂ ನನಗೆ ನೆಕ್ಸ್ಟಿಂದ ಲೈಕ್ ರೀಡಿಂಗ್ ಬಂದಿತ್ತು, ಸೊ ಅವಾಯ್ಡ್ ಮಾಡಿದ್ದೀನಿ ಆದಷ್ಟು. ಬಟ್ ನೆಕ್ಸ್ಟಿಂದ ಏನಾದ್ರು ಬಂದರೆ ನಾನು ಸೀದಾ ನನ್ನ ಕಾಲ್ನೇ ಕಟ್ ಮಾಡಬೇಕಾಗತ್ತೆ, ಅದಂತೂ ಸತ್ಯ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಲೈಫ್ ಬಗ್ಗೆ ಏನು ಕೇಳಬೇಕು ಅದನ್ನು ಕೇಳಿ ಟ್ಯಾರೋ ರೀಡಿಂಗ್ ಹತ್ರ. ಸುಮ್ಮನೆ ನಾನ್ಸೆನ್ಸ್ ನಾನ್ಸೆನ್ಸ್ ಕ್ವೆಶನ್ಸ್ ಎಲ್ಲ ಕೇಳಬೇಡಿ. ಹೌದು, ನಿಮ್ಗೆ ಹರ್ಟ್ ಆಗಿದೆ ಅಂದ ತಕ್ಷಣ ಆ ಥರ ಕ್ವೆಶನ್ಸ್ ಎಲ್ಲ ಕೇಳೋದು it's really inappropriate, ಓಕೆನಾ? ಸೊ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ನಮಗೆ ಅನ್ಕಂಫರ್ಟೇಬಲ್ ಫೀಲ್ ಮಾಡಿಸ್ಬೇಡಿ ದಯವಿಟ್ಟು. 18+ ರೀಡಿಂಗ್ಸ್ ಎಲ್ಲ ತುಂಬ ಜನ ಇದ್ದಾರೆ ಮಾಡೋರು, ಅವ್ರ ಹತ್ರ ರೀಡಿಂಗ್ಸ್ನ ತೊಗೊಳ್ಳಿ. ನಾನಂತೂ ಖಂಡಿತವಾಗ್ಲೂ ಮಾಡಲ್ಲ, because ನಾನು ವರ್ಕ್ ಮಾಡೋದು ಮಾ ಕಾಳಿ ಮಾ ದುರ್ಗಾ ಜೊತೆ. ಸೊ ನೀವೇ ಅರ್ಥ ಮಾಡ್ಕೊಬೇಕು, ಓಕೆನಾ? See, let's start. ಇನ್ನೊಂದು, ನವರಾತ್ರಿ ಸ್ಟಾರ್ಟ್ ಆದಮೇಲೆ ನಾನು ಆದಷ್ಟು ಯಾರ ಕೈಗೂ ಸಿಗಲ್ಲ. I mean videos ಮಾಡ್ತೀನಿ, ಬಟ್ ಪರ್ಸ್ನಲ್ ರೀಡಿಂಗ್ಸ್ ಅಷ್ಟು ಸಿಗೋಲ್ಲ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ನವರಾತ್ರಿದು ಏನಾದರೂ ಇದು ಅಪ್ಡೇಟ್ಸ್ ಇದ್ದರೆ I will tell you guys. So now let's start your reading. So ಇನ್ನು ಪ್ಲೀಸ್ ಹೇಳಿ, ನೆಕ್ಸ್ಟ್ 7 ಡೇಸ್ ಹೇಗಿರುತ್ತೆ ಅವರ love life, work life and general ಆಗಿ ಹೇಗಿರುತ್ತೆ, ಏನೆಲ್ಲ ಚಾಲೆಂಜಸ್ ಬರುತ್ತೆ ನನ್ನ ವ್ಯೂವರ್ಸ್ಗೆ ಅಂತ. So please tell me. So general ಲೈಫಲ್ಲಿ ಏನೇನೆಲ್ಲ ಆಗುತ್ತೆ, ಜನರಲ್ ಲೈಫ್ ಹೇಗಿದೆ ಇವ್ರಿಗೆ, ಜನರಲ್ ಲೈಫಲ್ಲಿ ಏನೇನೆಲ್ಲ ಆಗುತ್ತೆ ನೆಕ್ಸ್ಟ್ 3 ಡೇಸಲ್ಲಿ? Okay okay okay. So ಇವರ ಒಂದು ಲವ್ ಲೈಫಲ್ಲಿ ಏನೇನೆಲ್ಲ ಆಗುತ್ತೆ, it's coming out, what's gonna happen in their love life. Love ಲೈಫಲ್ಲಿ ಏನೇನೆಲ್ಲ ಆಗುತ್ತೆ? Wow, okay, not bad. So ಇವರ ಒಂದು ಕರಿಯರಲ್ಲಿ ಏನೇನೆಲ್ಲ ಆಗುತ್ತೆ?
ಓಪ್ಸ್, ಓಕೆ, ಸೊ ಏನು ಅವ್ರಿಗೆ ಬರ್ತದೆ, ಅವ್ರ ಲೈಫಲ್ಲಿ ಏನೊಂದು ಬರ್ತದೆ, ಲೈಕ್ ಅವ್ರಿಗೆ ಕಾಣಿಸ್ತಲೇ ಇರುವಂಥದ್ದು ಏನು ಅವ್ರ ಲೈಫಲ್ಲಿ ಬರ್ತಾ ಇದೆ. Okay, so what's the challenge for them? Challenge ಏನಾಗಿರುತ್ತೆ? ಚಾಲೆಂಜ್ ಏನಾಗಿರುತ್ತೆ? ಓಕೆ, ಸೊ ಗೈಸ್, ನೆಕ್ಸ್ಟ್ 7 ಡೇಸಲ್ಲಿ ಕಾಣಿಸ್ತಾ ಇದೆ ಕಾರ್ಡ್ಸ್ಗಳು? I hope ಕಾಣಿಸ್ತಾ ಇದೆ ಅಂತ. ನೆಕ್ಸ್ಟ್ 7 ಡೇಸಲ್ಲಿ ನಿಮ್ಮ, ವೇಟ್ let me, ಕಾಣಿಸ್ತಿದಲ್ಲ? Okay, so ನಿಮ್ಮ ಜನರಲ್ ಲೈಫಲ್ಲಿ ಬಂದ್ಬಿಟ್ಟು ನೀವು ನಾನು ನೋಡ್ತಿರೋ ಹಾಗೆ ಸ್ವಲ್ಪ ಲೈಕ್ ಸ್ಪಿರಿಚುವಲಿ ಇನ್ಕ್ಲೈನ್ ಆಗ್ತೀರಾ. ನಿಮ್ಮ ಒಂದು ನವರಾತ್ರಿ ಕೂಡ ಬರ್ತಾ ಇದೆ. ಸೊ I guess ಇಲ್ಲಿ ತುಂಬ ಜನ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತೀರಾ ನನ್ನ ಹಾಗೇನೆ. ನಿಮ್ಮನ್ನು ನೀವು ಒಂದು ಸ್ಪಿರಿಚುವಲ್ ಲೈಫಲ್ಲಿ ತೊಡಗಿಸ್ಕೊಳ್ತೀರಾ, ಪೂಜೆ ಕಾರ್ಯ. ಆ್ಯಂಡ್ ಕೆಲವೊಬ್ಬರು ಇಲ್ಲಿ ಮಂತ್ರ ಚಾಂಟಿಂಗ್ ಸ್ಟಾರ್ಟ್ ಮಾಡ್ತೀರಾ, ಕೆಲವೊಬ್ಬರು ಒಂದೊಂದು ರಿಚುವಲ್ ಸ್ಟಾರ್ಟ್ ಮಾಡ್ತೀರಾ, ಕೆಲವೊಬ್ಬರು ಒಂದೊಂದು ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡ್ತೀರಾ. ಸೊ ಇಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಏನಿದೆ ಅದು ಯಾವ ಕಡೆಗೂ ಹೋಗ್ದಲೇ ಒಂದೇ ಕಡೆ ಫೋಕಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಲೈಕ್ ಆ ಕಡೆ ಈ ಕಡೆ ಎಲ್ಲೂ ಡೈವರ್ಟ್ ಆಗ್ದಲೇ ನಿಮ್ಮ ಲೈಫಲ್ಲಿ ತುಂಬ ಫೋಕಸ್ಡಾಗಿ ನಿಮ್ಮ ಜೀವನನ ನಡೆಸ್ಕೊಂಡು ಹೋಗ್ತೀರಾ. ಎಲ್ಲೋ ಒಂದು ಕಡೆ ನನಗೆ ಇನ್ ನೆಕ್ಸ್ಟ್ 7 ಡೇಸ್ ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬರ್ತಿರೋ ಥರ ಕಾಣಿಸ್ತಾ ಇದೆ. ಓಕೆನಾ? ಲೈಕ್ ಏನಾಗಿದೆ ಅಂತಂದರೆ ನೀವು ತಗೊಂಡಿರೋಂಥ ಕೆಲವೊಂದು ಡಿಸಿಷನ್ಗಳಿಂದ ಆಲ್ರೆಡಿ ನಿಮ್ಮ ಲೈಫ್ನ ಸ್ಪಾಯ್ಲ್ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಡಿಸಿಷನ್ ಏನು ತೊಗೊಂಡಿದ್ದೀರಲ್ಲ ಅದನ್ನು ಚೇಂಜ್ ಮಾಡ್ತಾ ಇದ್ದೀರಾ. ಸೊ you like ನನ್ನ ಈ ಕಂಫರ್ಟ್ ಝೋನ್ ಬಿಟ್ಬಿಟ್ಟು ನಾನು ಆಚೆ ಬರ್ತೀನಿ ಅಂತ. ಎಲ್ಲೋ ಒಂದು ಕಡೆ ಸ್ವಲ್ಪ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗ್ತಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಎಮೋಷ್ನಲಿ ಸ್ಟೇಬಲ್ ಆಗಿ ಇಟ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಇನ್ನೊಂದು ಕಮಿಂಗ್ ಟು ಲವ್ ಲೈಫಲ್ಲಿ ಬರೋದಾದ್ರೆ ಇಲ್ಲಿ ತುಂಬ ಜನಕ್ಕೆ ನ್ಯೂ ಲವ್ ಬರ್ತಾ ಇದೆ, ತುಂಬ ಜನಕ್ಕೆ ಪ್ರಪೋಸಲ್ಸ್ ಬರ್ತಾ ಇದೆ, ತುಂಬ ಜನಕ್ಕೆ ನಿಮ್ಮ ಪಾರ್ಟ್ನರ್ ಜೊತೆ ರಿಯೂನಿಯನ್ ಆಗ್ತಿದೆ ಒಂದು ನವರಾತ್ರಿ. ಆ್ಯಂಡ್ ನವರಾತ್ರಿಗೆ ಅಂತ ಸಪ್ರೇಟ್ ರೀಡಿಂಗ್ ಮಾಡ್ತೀನಿ. This is for next 7 days, but still reunion ಕೂಡ ಆಗ್ತಿದೆ. ಆ್ಯಂಡ್ ಇಲ್ಲಿ ನಿಮ್ಮ ಪಾಸ್ಟ್ ಪರ್ಸನ್ ಏನಿದ್ದಾರೆ ಅಲ್ಲಿ ಅವರು ಲೈಫಲ್ಲಿ ಸ್ವಲ್ಪ ನೀವು ವೆಯ್ಟ್ ಮಾಡ್ತೀರಾ, ನಿಮ್ಮ ಪಾಸ್ಟ್ ಪರ್ಸನ್ ಯಾರ್ಯಾರೆಲ್ಲ ಬಿಟ್ಟು ಹೋಗಿದ್ದಾರೆ ಅವ್ರ ಬಗ್ಗೆ ಇಲ್ಲಿ ಸ್ವಲ್ಪ ಥಿಂಕ್ ಮಾಡ್ತೀರಾ. ಆ್ಯಂಡ್ ಎಲ್ಲೋ ಒಂದು ಕಡೆ ತುಂಬ ಪ್ಯೂರೆಸ್ಟ್ ಲವ್ ಇಲ್ಲಿ ಕಂಡು ಬರ್ತಾ ಇದೆ, ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಬರ್ತಿದೆ. ಇಲ್ಲಿ ಯಾರ್ಯಾರೆಲ್ಲ ಲೈಕ್ ಡಿವೈನ್ ಕನೆಕ್ಷನಲ್ಲಿ ಇದ್ದೀರಾ, ಲೈಕ್ ಸೋಲ್ ಮೇಟ್, ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಯಾರ್ಯಾರೆಲ್ಲ ಇದ್ದೀರಾ ಅವರಿಗೊಂದು ರಿಯೂನಿಯನ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. And according to in your career ಇಲ್ಲಿ ತುಂಬ ಜನಕ್ಕೆ ಜಾಬ್ ಚೇಂಜಸ್ ಆಗ್ತಾದೆ. ನಿಮ್ಮ ಲೈಫಲ್ಲಿ ಏನೋ ಒಂದು ಲೈಕ್ ಸಡನ್ ಚೇಂಜಸ್ ಆಗ್ತಾದೆ, ಸಡನ್ ಮೂಮೆಂಟ್ ಆಗ್ತಾ ಇದೆ.
ಇಲ್ಲಿ ನನಗೆ ಕಾಣಿಸ್ತಿರೋದು you are quitting your job. ಇಲ್ಲಿ ಕೆಲವೊಬ್ಬರು ನಿಮ್ಮ ಪ್ಯಾಷನ್ಗೋಸ್ಕರ ನಿಮ್ಮ ಜಾಬ್ ಚೇಂಜ್ ಮಾಡೋದಾಗಿರ್ಬೋದು, ಇಲ್ಲ ನಿಮಗೆ ನಿಮ್ಮ ವರ್ಕ್ ಲೈಫಲ್ಲಿ ಏನು ಕಂಫರ್ಟ್ ಇಲ್ದಲೇ ಲೈಕ್ ಆಚೆ ಬರುವಂಥದ್ದಾಗಿರ್ಬೋದು. ಆ್ಯಂಡ್ ಇಲ್ಲಿ ಕೆಲವೊಬ್ಬರಿಗೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸಸ್ ಆಗೋದಿದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಮ ಏನು ಸ್ವಲ್ಪ ಮನಿಟರಿ ಇಶ್ಯೂಸ್ ಇಲ್ಲಿ ಪ್ರಾಬ್ಲಮ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಬಟ್ ಸ್ಟಿಲ್ ನೀವು ಅದನ್ನು ತುಂಬ ಫೇಸ್ ಮಾಡ್ತೀರಾ. ಎಷ್ಟೇ ಹಾರ್ಡ್ಶಿಪ್ ಬಂದರೂ ತುಂಬ ಸ್ಟ್ರಾಂಗ್ ಆಗಿ ನಿಂತು ಅದನ್ನ ಫೇಸ್ ಮಾಡ್ತೀರಾ. ಸೊ ನಿಮಗೆ ಒಂದು ಏನು ಗೊತ್ತಿಲ್ಲ ಅನ್ನೋದು ಏನು ಬರ್ತಿದೆ, ನಿಮಗೆ ಗೊತ್ತಿಲ್ಲದಿರೋದು ಏನು ಬರ್ತಿದೆ ಅಂತಂದರೆ ಒಂದು ನ್ಯೂ ಬಿಗಿನಿಂಗ್ ಆಗ್ತಿದೆ. ನಿಮ್ಮ ಕಂಪ್ಲೀಟ್ಲಿ ಒಂದು ನ್ಯೂ ಫೇಸ್ ಸ್ಟಾರ್ಟ್ ಆಗ್ತಿದೆ ನಿಮ್ಮ ಲೈಫಲ್ಲಿ. ಒಂದು ಕಂಪ್ಲೀಟಾಗಿ ಒಂದು ಹೊಸ ಜೀವನ ಸ್ಟಾರ್ಟ್ ಆಗ್ತಿದೆ. ಎಲ್ಲೋ ಒಂದು ಕಡೆ ಅದು ನೀವು ಗೊತ್ತಿದೆಯೋ ಗೊತ್ತಿಲ್ಲದೋ ನನಗಂತೂ ಗೊತ್ತಿಲ್ಲ. And your challenge is to like how you deal with your past. ನಿಮ್ಮ ಪಾಸ್ಟ್ ಜೊತೆ ನೀವು ಯಾವ ಥರ ಡೀಲ್ ಮಾಡ್ತೀರಾ, ನಿಮ್ಮ ಏನೇನಕ್ಕೆಲ್ಲ ನೀವು ಎಫರ್ಟ್ ಹಾಕಿದರೆ, ಏನೇನಕ್ಕೆಲ್ಲ ಮಾಡಿದರೆ ಅದರಿಂದ ಹೇಗೆ ಮೂವ್ ಆನ್ ಆಗ್ತೀರಾ ಅನ್ನೋದು ನಿಮ್ಮ ಈ ವೀಕಿಂದ challenge. Will you work on your strengths or will you think or will you keep reminiscing about the past? So ಇದು ನಿಮ್ಮ ಒಂದು ಚಾಲೆಂಜ್ ಆಗಿರುತ್ತೆ, ಓಕೆನಾ? So let's clarify these cards. So the Chariot ಯಾಕಿದೆ ಯೂನಿವರ್ಸಲ್ಲಿ ಅವರ ಜನರಲ್ ಲೈಫಲ್ಲಿ? The chariot ಯಾಕಿದೆ ನೆಕ್ಸ್ಟ್ 7 ಡೇಸಲ್ಲಿ? ಏನರ ಮೇಲೆ ಫೋಕಸ್ ಮಾಡ್ತಿದ್ದಾರೆ ಇವರು? ಅದು it's about spirituality, but still ಏನರ ಮೇಲೆ ಜಾಸ್ತಿ ಇವರ ಫೋಕಸ್ ಇದೆ? ಗೈಸ್, ಇಲ್ಲಿ ನಿಮ್ಮ ಎನರ್ಜೀಸ್ ತುಂಬಾ ಲೈಕ್ ರಶ್ ಮಾಡ್ತಿದ್ದೀರಾ. Don't rush towards anything, ಆಯಿತಾ? ತುಂಬಾ ರಶ್ ಮಾಡ್ತಾ ಇದ್ದೀರಾ, ತುಂಬ ಅರ್ಜೆಂಟಲ್ಲಿದ್ದೀರಾ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು ನೀವು ಈ ವೀಕಲ್ಲಿ. ಯಾಕೆಂತಂದರೆ ನೀವು ತಗೊಳ್ಳೋ ಡಿಸಿಷನ್ನ ನಿಮಗೆ ಫ್ಯೂಚರಲ್ಲಿ ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗ್ಬೋದು. ಸೊ ಸ್ವಲ್ಪ ಡಿಸಿಷನ್ ಮಾಡಬೇಕಾದ್ರೆ ಯಾವ್ದ್ರ ರಿಲೇಟೆಡ್ ಆದರೂ ಸರಿ ಸ್ವಲ್ಪ ನೋಡಿ ಮಾಡಿ ವಿಚಾರ ಮಾಡಿ, ಸ್ವಲ್ಪ ಫ್ಯೂಚರ್ ಬಗ್ಗೆನೂ ಕೂಡ ಯೋಚನೆ ಇರಲಿ, ಓಕೆನಾ? ಸೊ ಚಾರಿಯಟ್ ಯಾಕಿದೆ? ಮ್ಯಾನಿಫೆಸ್ಟಿಂಗ್ ಸಮಥಿಂಗ್. ಏನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ನಿಮ್ಮ ಲೈಫಲ್ಲಿ? ನಿಮ್ಮ ಲೈಫಲ್ಲಿ ನೀವೇನೋ ಮ್ಯಾನಿಫೆಸ್ಟ್ ಅಂತ ಖಂಡಿತವಾಗ್ಲೂ ಮಾಡ್ತಾ ಇರೋ ತುಂಬ ಪ್ಯಾಷನೇಟಾಗಿ ನಿಮ್ಮ ಹತ್ರ ಇರೋ ಸ್ಕಿಲ್ಸ್ನ ಯೂಸ್ ಮಾಡಿಕೊಂಡು ಏನೋ ಒಂದನ್ನು ಹೊಸದಾಗಿ ಪ್ರಯತ್ನ ಪಡ್ತೀರಾ. ಜನರಲಿ ಹೇಳಬೇಕಾದ್ರೆ ಎಲ್ಲೋ ಒಂದು ಕಡೆ ನಿಮ್ಮಲ್ಲಿರೋ ಕ್ರಿಯೇಟಿವಿಟಿನ ಯೂಸ್ ಮಾಡ್ತಾ ಇದ್ದೀರಾ. ಲೈಕ್ ಮ್ಯಾನಿಫೆಸ್ಟಿಂಗ್ ಅಂತಂದರೆ ಕುತ್ಕೊಂಡು ಬರೆಯೋದು, ಕುತ್ಕೊಂಡು ಓದೋದು ಅದಲ್ಲ. ಮ್ಯಾನಿಫೆಸ್ಟಿಂಗ್ ಅಂತಂದರೆ ನಿಮ್ಮ ಥಾಟ್ಸಲ್ಲಿ ನಿಮ್ಮ ಒಂದು ಲೈಫಲ್ಲಿ ಇನ್ನೂ ಒಂದು ಬೆಳವಣಿಗೆನ ಬಯಸೋದು ಮ್ಯಾನಿಫೆಸ್ಟಿಂಗ್. ಮ್ಯಾನಿಫೆಸ್ಟಿಂಗ್ ಅಂತಂದರೆ ನಮಗೆ ಏನು ಬೇಕು ಅದನ್ನು ನಾವು ಬಯಸಿ ಅದನ್ನ ಪಡ್ಕೊಳ್ಳೋದು, ಓಕೆನಾ? ಸೊ ಇಲ್ಲಿ ನೀವೇನು ಮಾಡ್ತೀರಾ, ನಿಮ್ಮ ಕ್ರಿಯೇಟಿವ್ ಸ್ಕಿಲ್ಸಿಂದ ನೀವು ನಿಮ್ಮ ಲೈಫಲ್ಲಿ ಒಂದು ಫೋಕಸ್ನ ತೊಗೊಂಬಂದು ಸ್ವಲ್ಪ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡ್ತಾ ಇರಿ. Like you are using your skills. ನಿಮ್ಮ ಸ್ಕಿಲ್ಸ್ನ ಕಂಪ್ಲೀಟಾಗಿ ಯೂಸ್ ಮಾಡಿಕೊಂಡು ಎಲ್ಲೂ ಡೈವರ್ಟ್ ಆಗ್ದಲೇ ಅದ್ರ ಕಡೆಗೆ ನೀವು ತುಂಬ ಫೋಕಸ್ ಆಗಿ ನಡ್ಕೊಂಡು ಹೋಗ್ತೀರಾ, ಓಕೆನಾ? It might be related your passion. ನಿಮ್ಮ ಪ್ಯಾಷನ್ ನನಗೆ ಇಲ್ಲಿ ತುಂಬ ಕಾಣಿಸ್ತಿದೆ, ತುಂಬ ಪ್ಯಾಷನೇಟ್ ಆಗಿರೋ ಯಾವ್ದ್ರ ಬಗ್ಗೆನ. ಸೊ ಅದು ತುಂಬಾ ನನಗಿಲ್ಲಿ ಕಾಣಿಸ್ತದೆ. ಸೊ ಇನ್ನು ನಿಮ್ಮ ಪ್ಯಾಷನಿಂದ ನಿಮ್ಗೆಲ್ಲೋ ಒಂದು ಕಡೆ ಗ್ರೋತ್ ಸಿಗ್ತದೆ. Guys, if you are creative, ನಿಮ್ಮಲ್ಲಿ ಏನಾದ್ರು ಒಂದು ಕ್ರಿಯೇಟಿವಿಟಿ ಇದ್ದರೆ ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ. Because ನಿಮ್ಮ ಈ ಕ್ರಿಯೇಟಿವಿಟಿಯಿಂದನೇ ನಿಮಗೆ ಫ್ಯೂಚರಲ್ಲಿ ಒಂದು ಲೈಕ್ ಗ್ರೋತ್ ಖಂಡಿತವಾಗ್ಲೂ ಸಿಗುತ್ತೆ. If you want to start a YouTube channel, you can do that also. ನೀವು ಅಕಸ್ಮಾತ್ ಏನಾದ್ರು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಅಕಸ್ಮಾತ್ ನಿಮಗೆ ಕುಕ್ಕಿಂಗ್ ಚೆನ್ನಾಗಿ ಬರ್ತಿದ್ರೆ, ಎಸ್, ಕುಕ್ಕಿಂಗ್ ಚೆನ್ನಾಗಿ ಬರ್ತಿದ್ರೆ ನೀವು ಒಂದು ಕುಕ್ಕಿಂಗ್ ಸ್ಕಿಲ್ಸ್ನ ನೀವು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಬೋದು. ಇವಾಗ ಬೇಕಿಂಗ್ ಬರ್ತಿದ್ರೆ ನೀವು ಕೇಕ್ಸ್ನ ಮಾಡ್ಬೋದು, ಅಥವಾ ಏನಾದರೂ ಒಂದು, ಇಲ್ಲ ಕ್ಯಾಟ್ರಿಂಗ್ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ನಿಮಗೆ ಡ್ರಾಯಿಂಗ್ಸ್ ಬರ್ತಿದ್ರೆ ನೀವು ಸ್ಕೆಚಲ್ಲಿ ಮಾಡಿ ನೀವು ಬೇಕಾದ್ರೆ ಇನ್ನೊಬ್ರಿಗೆ ಕಲಿಸುವಂಥದ್ದು. ಯಾವ ಥರ ಕ್ರಿಯೇಟಿವಿಟಿ ಇದೆ ನೀವು ಅದನ್ನು ಉಪಯೋಗಿಸ್ಕೊಬೋದು. Do that. ನಿಮ್ಮಲ್ಲಿ ತುಂಬ ಕ್ರಿಯೇಟಿವಿಟಿ ಇದೆ, you have that skill. ಇಲ್ಲಿ ಎಲ್ಲರಿಗೂ ಸ್ಕಿಲ್ಸ್ ಅನ್ನೋದಿರಲ್ಲ, ಎಲ್ಲೋ ಒಬ್ಬೊಬ್ರಿಗೆ ಮಾತ್ರ ಅದೊಂದು ಸ್ಕಿಲ್ಸ್ ಅನ್ನೋದಿರುತ್ತೆ. ದೇವರು ಅದು ಇನ್ಪುಟ್ ಮಾಡಿಬಿಟ್ಟಿರ್ತಾನೆ, ಇಂಥವ್ರಿಗೆ ಇಂತಿಂಥದ್ದು ಸ್ಕಿಲ್ ಇರಬೇಕು ಅಂತ. ಸೊ ನಿಮ್ಮಲ್ಲಿ ಏನು ಅಂತ ಅದೊಂದು ಕಲೆ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮಲ್ಲಿ ಏನು ಕಲೆ ಇದೆ, ನಿಮಗೆ ಏನು ಪ್ಯಾಷನ್ ಇದೆ, ಅದ್ರ ಬಗ್ಗೆ ಫೋಕಸ್ ಮಾಡಿ. ಅದನ್ನು ಫೋಕಸ್ ಮಾಡ್ತೀರ. ಇಲ್ಲಿ ತುಂಬ ಜನ ಲೈಕ್ 9 to 5 job ಅಥವಾ ಏನಾಗಿರೋದು ಅದೊಂದು ಅದ್ರ ಫೇಸ್ಗಿಂತ ನೀವು ಏನು ಮಾಡ್ತಾ ಇದ್ದೀರ ಅಂತಂದರೆ ನೆಕ್ಸ್ಟ್ 7 ಡೇಸಲ್ಲಿ ನಿಮ್ಮ ಜನರಲ್ ಲೈಫಲ್ಲಿ you will make a decision. Like ನಿಮ್ಗೆ ಏನು ಇಷ್ಟ, ನಿಮಗೆ ಏನು ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ನೀವು ಫೋಕಸ್ ಮಾಡ್ಕೊಂಡು ಹೋಗ್ತೀರಾ. ಎಲ್ಲರೂ ಲೀವ್ ಮಾಡ್ತಿರೋ ಲೈಫ್ನ ನೀವು ಇಷ್ಟಪಡ್ದಲ್ಲೇ ಒಂದು ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬರಬೇಕು ಅಂತ ಒಂದು ಪ್ರಯತ್ನ ನೀವು ಖಂಡಿತವಾಗ್ಲೂ ಮಾಡ್ತೀರಾ, ಓಕೆನಾ? ಸೊ the eight of swords ಯಾಕಿದೆ? ಸ್ಟಕ್ನೆಸ್ ಇಲ್ಲಿ ನಿಮಗೆ ಗೊತ್ತಾಗಿದೆ ನಿಮ್ಮನ್ನು ನೀವೇ, ನಾನು ಆವಾಗಲೇ ಹೇಳ್ದಂಗೆ ಒಂದು ಪಾಸ್ ಸಿಚುಯೇಷನ್, ನಿಮ್ಮನ್ನು ನೀವೇ ಎಲ್ಲೋ ಒಂದು ಕಡೆ ತಡೆದಿಟ್ಕೊಳ್ತೀರ. ಇಲ್ಲಿ ಬೇರೆ ಯಾರೋ ಬಂದ್ಬಿಟ್ಟು ನಿಮ್ಮನ್ನು ಸ್ಟಾಪ್ ಮಾಡ್ತಿಲ್ಲ, you are the only one who is stopping yourself. ನಿಮ್ಗೆ ಏನೋ ಒಂದು ಇಂಟ್ರೆಸ್ಟ್ ಇದ್ರೂ ಅದನ್ನು ನಿಮ್ಮನ್ನು ನೀವೇ ಸ್ಟಾಪ್ ಮಾಡ್ಕೊಳ್ತಿದ್ದೀರಾ. ಬಟ್ ಇವಾಗ ಏನಾಗ್ತಿದೆ, ಅದೊಂದು ಸ್ಟಕ್ನೆಸ್ಸಿಂದ ನೀವು ಆಚೆ ಬರ್ತಾ ಇದ್ದೀರಾ, ಸ್ಟಕ್ ಸಿಚುಯೇಷನಿಂದ ಆಚೆ ಬರ್ತಾ ಇದ್ದೀರಾ, ಅದೊಂದು ಟಾಕ್ಸಿಸಿಟಿಯಿಂದ ಆಚೆ ಬರ್ತಾ ಇದ್ದೀರಾ. ನಿಮ್ಮ ಮೆಂಟಲಿ ನಿಮಗೆ ಫಿಕ್ಸ್ ಆಗಿದ್ರೆ ನನಗೆ ಇದೇ ತೊಂದರೆ ಆಗುತ್ತೆ, ನಂಗೆ ಅದೇ ತೊಂದರೆ ಆಗುತ್ತೆ, ನಾನು ಇದು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಇವಾಗ ಏನಾಗ್ತಿದೆ, no, I will say bye to the comfort zone. ನಾನು ಆಚೆ ಬಂದ್ಬಿಟ್ಟು ನಾನು ಏನೋ ಒಂದು ಮಾಡ್ತೀನಿ, ನಾನು ಏನೋ ಒಂದು ಸಾಧಿಸ್ತೀನಿ ಅನ್ನೋದನ್ನು ನಮಗೆ ಇಲ್ಲಿ ಛಲ ಕಾಣಿಸ್ತಿದೆ. ಇಲ್ಲಿ ತುಂಬಾ ಲೈಕ್ ತುಂಬ ಹಾಳು ಮಾಡ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ, ಪಾಸ್ಟಲ್ಲಿ ತುಂಬಾ ಲೈಕ್ ಪ್ರತಿಯೊಂದು ಮೆಸ್ಸಿಯಾಗಿತ್ತು ನಿಮ್ಮ ಲೈಫಲ್ಲಿ. Everything has been messed up by your own thoughts. Even ನಿಮ್ಮ ಮೈಂಡಲ್ಲಿ ಕೂಡ ತುಂಬ ಥಾಟ್ಸ್ ಮೆಸ್ಟಪ್ ಆಗಿದೆ, ಒಂದು ಕ್ಲಾರಿಟಿ ಅನ್ನೋದಿಲ್ಲ ನಿಮ್ಮಲ್ಲಿ. ಸೊ ಇವಾಗ ನೆಕ್ಸ್ಟ್ 7 ಡೇಸಲ್ಲಿ ಏನಾಗುತ್ತೆ, ನಿಮಗೊಂದು ನೀವೇ ನಿಮಗೆ ಕ್ಲಾರಿಟಿ ಕಂಡುಕೊಳ್ತಾ ಇದ್ದೀರಾ, ನೀವೇ ಒಂದು ಆ ಫೇಸಿಂದ ಆಚೆ ಬರ್ತಾ ಇದ್ದೀರಾ, ನೀವೇ ನಿಮ್ಮನ್ನು ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದೀರಾ. ಇಲ್ಲಿ ಯಾರೋ ಒಬ್ರು ಹೇಳಿ ನಿಮ್ಮನ್ನ ಪುಷ್ ಮಾಡ್ತಿಲ್ಲ, ನಿಮ್ಮನ್ನು ನೀವೇ ಪುಷ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನು ನೀವೇ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇದ್ದೀರಾ. ಅದೊಂದು ಪ್ಯಾಷನ್ನ ನೀವು ಆಚೆ ತರ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ನಿಮ್ಮ ಎಮೋಷನ್ಸ್ನ ಸ್ವಲ್ಪ ಕಡಿಮೆ ಮಾಡ್ತಿರೋ ಥರ ನಮಗಿಲ್ಲ ಅನ್ನಿಸ್ತದೆ.
in next 7 days. Okay, ಸ್ವಲ್ಪ ನಿಮ್ಮ ಎಮೋಷನ್ಸ್ ಕಡಿಮೆ ಆಗುತ್ತೆ. ಸ್ವಲ್ಪ ಅಗ್ರೆಸಿವ್ನೆಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಬರೋ 7 ದಿನಗಳಲ್ಲಿ. ಯಾಕಂದ್ರೆ ಅಗ್ರೆಸಿವ್ನೆಸ್ಸಿಂದನೇ ನಿಮಗೆ ತೊಂದರೆ ಆಗೋ ಸಾಧ್ಯತೆ ಇದೆ. ಅದರ್ ದ್ಯಾನ್ that ನನಗೆ ಖುಷಿ ಆಗ್ತಿರೋದು ಏನಂತಂದರೆ ಅದೊಂದು ಸ್ಟಕ್ನೆಸ್ಸಿಂದ ನೀವು ಖಂಡಿತವಾಗ್ಲೂ ಆಚೆ ಬರ್ತಾ ಇದ್ದೀರಾ ಅಂತ. ಸೊ the high priestess ಯಾಕಿದೆ ಜನರಲ್ ಲೈಫಲ್ಲಿ? ಹೈ ಪ್ರೀಸ್ಟೆಸ್ ಯಾಕಿದೆ? Moon. Okay, you are learning something new. ಇಲ್ಲಿ ತುಂಬ ಜನ ಲೈಕ್ ಮೂನ್ ರಿಚುವಲ್ಸ್ ಮಾಡ್ತಿರೋ ಥರ ನನಗಿಲ್ಲ ಅನ್ನಿಸ್ತದೆ. Related to moon, asking moon for help, ಏನೋ ಒಂದು ಚಂದ್ರಂಗೆ ಹೆಲ್ಪ್ ಕೇಳ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ ಇದು ಮಾಡೋದಕ್ಕೆ. ನಿಮ್ಮ ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇದ್ದೀರಾ. ಸ್ವಲ್ಪ ನಾ ಹೇಳ್ದಾಗೆ ಕ್ರಿಯೇಟಿವ್ ಸ್ಕಿಲ್ಸ್ ಜಾಸ್ತಿ ಆಗ್ತಾ ಇದೆ, ಎಮೋಷ್ನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ. ಗೈಸ್, ನಿಮ್ಮಲ್ಲಿ ಏನೋ ಒಂದು ಆಪ್ಷನ್ಸ್ ಇದೆ, ಓಕೆನಾ? ಆಪ್ಷನ್ನ ನೀವು ಚೂಸ್ ಮಾಡೋದು ಇವಾಗ ನಿಮ್ಮ ಒಂದು ಕರ್ತವ್ಯ ಆಗಿದೆ. ಸಿ, ಇಲ್ಲೂ 2 ಪಿಲ್ಲರ್ಸ್ ಇದೆ, ಇಲ್ಲೂ 2 ಪಿಲ್ಲರ್ಸ್ ಇದೆ. That means ನಿಮ್ಮ ಲೈಫಲ್ಲಿ ಏನೊಂದು ಆಪ್ಷನ್ ಇದೆ, ನೀವು ಒಂದು ಸರಿಯಾದ ನಿರ್ಧಾರ ಮಾಡಬೇಕಾಗಿದೆ. It might be ಕರಿಯರ್ನ ಚೂಸ್ ಮಾಡಲ ಅಥವಾ ನೀವು ಇದನ್ನು ಏನೋ ಪ್ಯಾಷನ್ನ ಚೂಸ್ ಮಾಡಲ ಅನ್ನೋ ಥರ ಇರ್ಬೋದು. ಅದು ನಿಮಗೆ ಬಿಟ್ಟಿದ್ದು, ನಿಮಗೆ ಏನು ಆಪ್ಷನ್ಸ್ ಇದೆ ನಿಮ್ಮ ಜನರಲ್ ಲೈಫಲ್ಲಿ ಅಂತ. ಸೊ ಎಲ್ಲೋ ಒಂದು ಕಡೆ ಜಾಸ್ತಿ ನೀವು ಲೈಕ್ ಆಚೆ ಕೂತ್ಕೊಂಡು ಮೂನ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿರೋ ಥರನೂ ಎನರ್ಜೀಸ್ ಬರ್ತಾ ಇದೆ ಇಲ್ಲಿ, ಓಕೆನಾ? ಸೊ ಮೂನ್ ಜೊತೆ ಕೂತ್ಕೊಂಡು ಎನರ್ಜೀಸ್ ಲೈಕ್ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. Something more is there. ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇದ್ದೀರಾ ಅನ್ನೋ ಥರ ನನಗಿಲ್ಲ ಅನ್ನಿಸ್ತಾನೆ. ಸ್ವಲ್ಪ ಎಲ್ಲೋ ಒಂದು ಕಡೆ slow down. You are aiming towards something. ನಿಮ್ಮಲ್ಲಿ ಏನೋ ಒಂದು ಏಮ್ ಇದೆ ಖಂಡಿತವಾಗ್ಲೂ. ಗೈಸ್, ಇಲ್ಲಿ ಲ್ಯಾಕ್ ಆಫ್ ಕ್ಲಾರಿಟಿ ತುಂಬ ಇದೆ. ನಿಮ್ಮಲ್ಲಿ ಕ್ಲಾರಿಟಿ ಇಲ್ಲ ನಿಮ್ಮ ಜೀವನದಲ್ಲಿ, ನಿಮ್ಮ ಬಗ್ಗೆ ನಿಮಗೆ ಒಂದು ಫೋಕಸ್ ಇಲ್ಲ, ಒಂದು ಕ್ಲಾರಿಟಿ ಇಲ್ಲ. ಆ್ಯಕ್ಚುಲಿ ಅದು ಸ್ವಲ್ಪ ಕಷ್ಟನೇ ಕ್ಲಾರಿಟಿ ತೊಗೊಂಬರೋದು, ಬಟ್ ಸ್ಟಿಲ್ ತುಂಬ ಎಮೋಷನ್ಸ್ಗೆ ತುಂಬ ಬೆಲೆ ಕೊಡ್ತಾ ಇದ್ದೀರಾ. ಲೈಕ್ ನಿಮ್ಮ ಎಮೋಷನ್ಸಿಂದ ಆಚೆ ಬರೋಕ್ಕೆ ನೀವು ನಿಮ್ಮ ಜನರಲ್ ಲೈಫಲ್ಲಿ ಕೂಡ ನಿಮ್ಮ ಎಮೋಷನ್ಸಿಂದ ಆಚೆ ಬರೋಕ್ಕೆ ನೀವು ಪ್ರಯತ್ನನೇ ಪಡ್ತಾ ಇಲ್ಲ, ನಿಮಗೆ ಇಷ್ಟನೂ ಇಲ್ಲ. You are just thinking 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 thinking, ಬರೀ ಅಳೋದು, ಬೇಜಾರು ಮಾಡ್ಕೊಳ್ಳೋದು, ಲೈಕ್ ದುಃಖ ಪಡೋದು, ಬರೀ ಇದೇ ಆಗ್ತಾ ಇದೆ. ನೀವೇ ನೆಕ್ಸ್ಟ್ 7 ಡೇಸಲ್ಲಿ ಅದಾಗೋ ಸಾಧ್ಯತೆ ಇದೆ. ಸೊ ಅದರಿಂದ ಆಚೆ ಬಂದ್ಬಿಟ್ಟು ನಿಮ್ಮ ಒಂದು ಪ್ಯಾಷನ್ ಮೇಲೆ ಫೋಕಸ್ ಮಾಡಿ ಅಂತ ಹೇಳ್ತಿದ್ದಾರೆ universe in your general life, ಓಕೆನಾ? So let's see about your love life. So Ace of Cups ಯಾಕಿದೆ? Ace of cups ಯಾಕಿದೆ? Nine of Wands. Someone is coming here. ಇಲ್ಲಿ ಯಾರೋ ಒಬ್ರು ನಿಮ್ಮ ಪಾಸ್ಟ್ ಪರ್ಸನ್ ಇಲ್ಲಿ ಬರ್ತಿರೋ ಥರ ನನಗಿಲ್ಲಿ ಕಾಣಿಸ್ತದೆ. It's not a new person. ಇಲ್ಲಿ ಸಮನ್ ಫ್ರಮ್ the past, ಯಾರೋ ಒಬ್ರು ಇಲ್ಲಿ ಹಳೆ ವ್ಯಕ್ತಿ, ನೀವು ಯಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಇಲ್ಲಿ like 70 to 80% of the people ಇಲ್ಲಿ ನಿಮ್ಮ ಪಾಸ್ಟ್ ಪರ್ಸನ್ ಇಲ್ಲಿ ವಾಪಸ್ ಬರ್ತಿರೋ ಥರ ಎನರ್ಜೀಸ್ ಅಂತ ಬರ್ತಾ ಇದೆ. ತುಂಬ ಟೈಮಿಂದ ಕಾಯ್ದಿರೋ ನಿಮ್ಮ ಪರ್ಸನ್ಗೆ, ತುಂಬ ಟೈಮಿಂದ ವೆಯ್ಟ್ ಮಾಡಿದ್ದೀರೋ ನಿಮ್ಮ ಪರ್ಸನ್ಗೆ, but this person is coming back.
ಎಲ್ಲೋ ಒಂದು ಕಡೆ ಒಂದು ಸಾರಿ ಕೇಳ್ಕೊಂಡು, ಎಲ್ಲೋ ಒಂದು ಕಡೆ ನಿಮಗೆ ಅಪಾಲಜಿ ಕೇಳಿಕೊಂಡು, ನನ್ನ ಕ್ಷಮಿಸು, ನಾನು ಮಾಡಿದ ತಪ್ಪಾಯಿತು, ನಾನು ಇನ್ನೊಂದ್ಸತಿ ಆ ತಪ್ಪನ್ನ ಮಾಡೋಲ್ಲ ಅಂತ ಹೇಳ್ಕೊಂಡು ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ. ಫಾರ್ ಮೆನಿ ಆಫ್ you ಒಂದು ಪಾಸಿಟಿವಿಟಿ, ಒಂದು ಪ್ಯೂರ್, ಇಲ್ಲಿ ಯಾವುದೇ ಒಂಥರ ಕೆಟ್ಟ ಉದ್ದೇಶದಿಂದ ಬರ್ತಿಲ್ಲ, ಒಂದು ಪಾಸಿಟಿವಿಟಿದ ಒಂದು ಟ್ರೂ ಲವ್ ಇಂದ ಬರ್ತಾ ಇದ್ದಾರೆ ನಿಮ್ಮ person. They are going to take action. ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ತಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಅಲ್ಲ, ಲೈಕ್ ಯಾರ್ದೆಲ್ಲ ಲೈಕ್ ತುಂಬ ಎಮೋಷ್ನಲಿ ತುಂಬ ಟ್ರೂ ಆಗಿತ್ತು, ಥರ್ಡ್ ಪಾರ್ಟಿ ಅಲ್ದಲ್ಲೇ ಸುಮ್ಮನೆ ನಿಮ್ಮ ಇಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಯಾರೆಲ್ಲ ದೂರ ಆಗಿದ್ರೆ ಅವ್ರಿಗೆ ಹೇಳ್ತಿರೋದು. This is not for third party. Third party ಅವರಿಗೆಲ್ಲ, ಯಾರ್ಯಾರ್ದೆಲ್ಲ ಲೈಕ್ ಥರ್ಡ್ ಪಾರ್ಟಿ ಇಲ್ದಲ್ಲೇ ನಿಮ್ಮ ರಿಲೇಷನ್ಶಿಪ್ ಬ್ರೇಕ್ ಆಗಿತ್ತು, ನಿಮ್ಮ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮ ಒಂದು ಈಗೋ, ಲೈಕ್ ನಿಮ್ಮ ಇಬ್ಬರು ಈಗೋ ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿ ಆ ಥರದಕ್ಕೆ ಮಾತ್ರ ಇದು ಹೇಳ್ತಿರೋದು. ಅಥವಾ ಬ್ಲ್ಯಾಕ್ ಮ್ಯಾಜಿಕ್ಕಿಂದನೂ ಆಗಿರ್ಬೋದು. ಓಕೆ, ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ಕಡೆಗೆ ವಾಪಸ್ ಬರ್ತಿದ್ದಾರೆ, ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ಇಲ್ಲಿ ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ 7 ಡೇಸಲ್ಲಿ ನೀವು ಆ್ಯಕ್ಷನ್ ತಗೊಳ್ಳಿ ಅಂತ ಕೂಡ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ. They want you to say sorry. ಅವರು ನಿಮ್ಮ ಸಾರಿ ಕೇಳಲಿ ಅಂತ ಬಯಸ್ತಾ ಇದ್ದಾರೆ. ಸೊ the lovers ಯಾಕಿದೆ? Queen of Pentacles, wow, okay, abundant feelings. ತುಂಬ ಫೀಲಿಂಗ್ಸ್ ಇಟ್ಕೊಂಡು ಎಲ್ಲೊಂದು ಕಡೆ ದೂರ ಆಗಿದ್ರೆ ಅನಿಸುತ್ತೆ ನಿಮ್ಮ ಪರ್ಸನ್ ಕಡೆಯಿಂದ, ನಿಮ್ಮ ಪರ್ಸನಿಂದ. ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲ ಇತ್ತು, ತುಂಬ ಸಕ್ಸಸ್ಫುಲ್ ಆಗಿತ್ತು ಈ ರಿಲೇಷನ್ಶಿಪ್. ಬಟ್ ಮೇ ಬಿ ಕೆಲವೊಬ್ಬರಿಗೆ ವಿತೌಟ್ ರೀಸನ್ಸ್ ಇರ್ಬೋದು, ಮೇ ಬಿ ಕೆಲವರಿಗೆ ವಿತ್ ರೀಸನ್ಸ್ ಇರ್ಬೋದು. You had everything in this relationship, ತುಂಬ ಚೆನ್ನಾಗಿತ್ತು. ಬಟ್ ಎಲ್ಲ ಒಂದು ಕಡೆ ಬಿರುಕು ಬಿದ್ದಿದೆ. ಬಟ್ ಇನ್ನು ನೆಕ್ಸ್ಟ್ 7 ಡೇಸಲ್ಲಿ ಏನಾಗುತ್ತೆ ಅಂತಂದರೆ, ಯಾರದೆಲ್ಲ ತುಂಬ ಪ್ಯೂರ್ ಆಗಿತ್ತು ಅವ್ರು ಬರ್ತಾ ಇದ್ದಾರೆ. ಇಲ್ಲೆಲ್ಲೋ ಒಂದು ಕಡೆ ಫೆಮಿನೈನ್ ಎನರ್ಜೀಸ್ ನಂಗೆ ಜಾಸ್ತಿ ಸಿಗ್ತಾ ಇದೆ. ಇಲ್ಲೆಲ್ಲೋ ಒಂದು ಕಡೆ ಫೀಮೇಲ್, ಲೈಕ್ ನೀವು ಫೀಮೇಲ್ ಅಥವಾ ನಿಮ್ಮ ಪಾರ್ಟ್ನರ್ ಫೀಮೇಲ್ ಅದು ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಫೀಮೇಲ್ ಎನರ್ಜೀಸ್ ಆ್ಯಕ್ಷನ್ ತಗೊಳ್ತಿರೋ ಥರ ನನಗಿಲ್ಲಿ ಕಾಣಿಸ್ತದೆ. Like some girl is taking action in this relationship. ಈಗ ಇಲ್ಲಿ ನೀವು ಮೇಲ್ ಆಗಿದ್ದರೆ ನಿಮ್ಮ ಪರ್ಸನ್ ನಿಮಗೆ ಆ್ಯಕ್ಷನ್ ತಗೊಳ್ತಾರೆ, ಅಥವಾ ನೀವೇ ಫೀಮೇಲ್ ಆಗಿದ್ದರೆ ನಿಮ್ಮ ಪರ್ಸನ್ ಕಡೆಗೆ ನೀವು ಆ್ಯಕ್ಷನ್ ತಗೊಳ್ಳೋ ಸಾಧ್ಯತೆ ತುಂಬಾ ಇದೆ. ಅದರ್ ದನ್ that S, ಇಲ್ಲಿ ತುಂಬ ಜನಕ್ಕೆ ಯಾರ್ಯಾರಿಗೆಲ್ಲ ಫೆಮಿನೈನ್ ಎನರ್ಜೀಸ್ ಜಾಸ್ತಿ ಇರುತ್ತೆ, ನಿಮ್ಮ ಪಾರ್ಟ್ನರ್ಗೆ ಫೆಮಿನೈನ್ ಎನರ್ಜೀಸ್ ಜಾಸ್ತಿ ಇದ್ದರೆ ಅವರು ಕೂಡ ತಗೊಳ್ತಾರೆ. ಸೊ ಅವರು ಒಂದು ಸ್ವಲ್ಪ ಈಗೋ ಜಾಸ್ತಿ ಇದ್ದೇ ಇರುತ್ತೆ, ಅವ್ರು ಬಂದಾಗ ಸ್ವಲ್ಪ ಈಗೋ ಇದ್ದೇ ಇರುತ್ತೆ, ಅದನ್ನು ಸ್ವಲ್ಪ ನೀವು ತಡ್ಕೊಳ್ಳೇಬೇಕು, ಓಕೆನಾ? ಸೊ ಆ ಈಗೋನ ತಡ್ಕೊಂಡು ಎಲ್ಲೋ ಒಂದು ಕಡೆ ರಿಯೂನಿಯನ್ ಆಗಬೇಕಾಗುತ್ತೆ. ಲೈಕ್ ನಾನು ಹಾಗಿರಲ್ಲ, ನಾನು ಹೀಗಿರಲ್ಲ, ನೀ ಹಾಗೆ, ನಾನು ಹೀಗೆ, ಸ್ವಲ್ಪ ಅದು ಬರುತ್ತೆ, ಈಗೋ ಕ್ಲಾಶಸ್ ಇದ್ದೇ ಇರುತ್ತೆ, ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡಿ. So the 7 of Pentacles ಯಾಕಿದೆ?
ಲಾಂಗ್ ವೆಯ್ಟ್, ತುಂಬ ಟೈಮಿಂದ ವೆಯ್ಟ್ ಮಾಡಿದ್ದಾರೆ, ತುಂಬ ಟೈಮಿಂದ. ಲೈಕ್ ಇಲ್ಲಿ ಕೆಲವೊಬ್ಬರಿಗೆ 6 ಮಂತ್ಸ್ ಕೂಡ ಆಗಿದೆ ನಿಮ್ಮ ಪಾರ್ಟ್ನರಿಂದ ನೋ ಕಾಂಟ್ಯಾಕ್ಟ್ ಆಗಿ, ಅಥವಾ ನೀವಿಬ್ಬರು ದೂರ ಆಗಿ ಇಲ್ಲಿ ಮೋರ್ ದ್ಯಾನ್ 6 ಮಂತ್ಸ್ ಆಗಿದೆ. ಇಲ್ಲ ಕೆಲವೊಬ್ರಿಗೆ 6 ಮಂತ್ಸ್ ಹತ್ರ ಆಗಿದೆ, ನಿಯರ್ಲಿ 6 ಮಂತ್ಸ್ ನೋ ಕಾಂಟ್ಯಾಕ್ಟ್ ಆಗಿ ಮಿನಿಮಮ್ ಹೇಳ್ತಿರೋದು ನಾನು. Long wait, they are missing you, ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. So after a long wait ನಿಮ್ಮ ಪರ್ಸನ್ ನಿಮ್ಮ ಕಡೆ ಬರ್ತಾರೆ. ಗೈಸ್, ನಂಗೆ ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ ಈ ವಿಡಿಯೋ ಮಾಡಬೇಕಾದ್ರೆ. Please forgive me for that, ಓಕೆನಾ? ಸೊ ಇಲ್ಲಿ ನಿಮ್ಮ ಪರ್ಸನ್ ತುಂಬ ವೆಯ್ಟ್ ಮಾಡಿದ ನಂತರ ಇಲ್ಲಿ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ. ಇಲ್ಲಿ ತುಂಬ ಜನಕ್ಕೆ ರಿಯೂನಿಯನ್ ಖಂಡಿತವಾಗ್ಲೂ ಆಗುತ್ತೆ. ಸ್ವಲ್ಪ ಎಮೋಷನ್ಸ್, ಓವರ್ ಎಮೋಷ್ನಲ್ ಆಗೋ ಸಾಧ್ಯತೆಯೂ ಇದೆ ನೀವಿಬ್ಬರು. ಲೈಕ್ ನೀವು ಅಳ್ಳೋದು, ಅವರು ಅಳ್ಳೋದು, ಎಮೋಷ್ನಲ್ ಆಗಿ ಮಾತಾಡೋದು ಇದೆಲ್ಲ ಜಾಸ್ತಿ ಇದೆ. ಬಟ್ ಸ್ವಲ್ಪ ಕೋಪ, ಹಠ ಪ್ರತಿಯೊಂದು ಮಿಕ್ಸ್ಚರ್ ಆಗಿ ನಿಮ್ಮ ಲವ್ ಲೈಫಲ್ಲಿ ನಡೆಯುತ್ತೆ ನೆಕ್ಸ್ಟ್ 7 ಡೇಸ್. ಸೊ ಕರಿಯರಲ್ಲಿ the tower ಯಾಕಿದೆ, the tower moment ಯಾಕೆ ಬರುತ್ತೆ? King of Cups in reverse, moving towards another job. ಇಲ್ಲಿ ತುಂಬ ಜನ ನಾನು ಇಲ್ಲಿ ಹೇಳ್ತೀನಿ ನಿಮ್ಮ ಪ್ಯಾಷನ್ ಕಡೆ ನೋಡ್ತಾ ಇದ್ದೀರಾ ಅಂತ. ಇಲ್ಲಿ ತುಂಬ ಜನ ನಿಮ್ಮ ಕರಿಯರ್, ನಿಮ್ಮ ವರ್ಕ್ ಲೈಫ್ನ ಬಿಟ್ಟು ಇಲ್ಲಿ ಬಿಸ್ನೆಸ್ ಮಾಡಬೇಕು ಅಥವಾ ಏನಾದ್ರು ಇದ್ರೆ ನಿಮ್ಮ ಪ್ರೀತಿ ಇಷ್ಟಪಡೋದು ಏನಾದ್ರು ಇದ್ರೆ ಅದ್ರ ಕಡೆಗೆ ಹೋಗ್ತಾ ಇದ್ದೀರಾ. ಏನೇ ಆಗಿರ್ಬೋದು, ನಿಮ್ಮ ಮನಸಾರೆ ಏನು ಇಷ್ಟಪಡ್ತೀರಲ್ಲ ಅದಕ್ಕೆ ಹೋಗೋ ಸಾಧ್ಯತೆ ತುಂಬ ಇದೆ ಇನ್ ನೆಕ್ಸ್ಟ್ 7 ಡೇಸ್. ಲೈಕ್ ನೀವು ತುಂಬ ಲವ್ ಮಾಡುವಂಥದ್ದು, ತುಂಬ ಇಷ್ಟಪಡುವಂಥದ್ದು, ನಿಮ್ಮ ಮನಸಾಳದಿಂದ yes I want do this ಅನ್ನೋದೊಂದು ಇರುತ್ತೆ ಗೊತ್ತಾ. ಇಲ್ಲಿ ಕೆಲವೊಬ್ರಿಗೆ ಬೈಕ್ ರೇಸರ್ಸ್ ಇರ್ತಾರೆ, ಕೆಲವೊಬ್ಬರು ಎಲ್ಲ ಮಾಡ್ತಾರಲ್ಲ, ಲೈಕ್ ನಂಗೆ ಬರ್ತಿಲ್ಲ ಅದು. ಸೊ ಈ ಥರ ನಂಗೆ ಜಾಸ್ತಿ ಇಲ್ಲಿ ಕಾಣಿಸ್ತಿರೋದು ಬೈಕ್ ರೇಸಿಂಗ್ ಕಾಣಿಸ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ತುಂಬ ಜನ ಆ ಕಡೆಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಕೆಲವೊಬ್ಬರು ಕ್ರಿಕೆಟರ್ಸ್ ಇಲ್ಲಿ ನನಗೆ ಇಲ್ಲಿ ಕಂಡು ಬರ್ತಾ ಇದೆ, ಕ್ರಿಕೆಟ್ ಕಡೆ ಗಮನ ಹರಿಸೋದು. ಆ್ಯಂಡ್ ಇಲ್ಲಿ ಕೆಲವೊಬ್ರು ನಂಗೆ ಜಾಸ್ತಿ ಯೂಟ್ಯೂಬ್ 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 ಬರ್ತದೆ. ನಿಮ್ಮ ಪ್ಯಾಷನ್ ಯೂಟ್ಯೂಬಲ್ಲಿದ್ದರೆ that's well and good. ಇಲ್ಲಿ ತುಂಬ ಜನ ಸ್ಟ್ಯಾಂಡಪ್ ಕಮಿಡಿಯನ್ಸ್ ಆಗೋದು. ಆ್ಯಂಡ್ ಇಲ್ಲಿ ಕೆಲವೊಂದು ಗರ್ಲ್ಸ್ ಅಥವಾ ವಿಮೆನ್ ಏನಿದ್ದಾರೆ, ನಿಮಗೆ ಒಂದು ಹೊಸ ಸ್ಕಿಲ್ ಕಲಿಯುವಂಥದ್ದು, ಲೈಕ್ ಮೇಕಪ್ ಆರ್ಟಿಸ್ಟ್ ಆಗುವಂಥದ್ದು, ಈ ಥರ ಬೇಸಿಕ್ ಸ್ಕಿಲ್ಸ್ ಅಥವಾ ಏನೆಲ್ಲ ಕ್ರಿಯೇಟಿವ್ ಸ್ಕಿಲ್ಸ್ ಇರುತ್ತೆ ಅದ್ರ ಕಡೆಗೆ ಹೋಗ್ತಾ ಇದ್ದಾರೆ. ನಿಮ್ಮ 9 to 5 job ಬಿಟ್ಬಿಟ್ಟು ಅಥವಾ whatever it might be 10 to 6, 9 to 5 ಏನೇ ಹತ್ರ ಆಗಿರ್ಬೋದು, ನಿಮ್ಮ ಜಾಬ್ನ ಚೇಂಜ್ ಮಾಡಿ ನಿಮಗೆ ಯಾವುದ್ರ ಕಡೆ ಒಲವಿದೆ ಅದ್ರ ಕಡೆ ಹೋಗ್ತಾ ಇದ್ದೀರಾ, ಓಕೆನಾ? So you are moving towards your interest. ಅದು ತುಂಬಾ ನನಗೆ ಖುಷಿ ಆಗ್ತಿದೆ. ನಿಮ್ಮ ಒಂದು ಪ್ಯಾಷನ್ಗೋಸ್ಕರ ನೀವು ಏನು ಪ್ರೀತಿಸ್ತೀರಾ ಅದ್ರ ಕಡೆ ಹೋಗ್ತಾ ಇರೋದು ನೋಡಿ ನಂಗೆ ತುಂಬಾ ಖುಷಿ ಆಗ್ತಿದೆ. ಸೊ ಫೈವ್ ಆಫ್ ಪೆಂಟಿಕಲ್ಸ್ ಯಾಕಿದೆ?
ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ. ನೀವು ಈ ಜಾಬ್ ಬಿಡೋ ಟೈಮಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು. ಯಾಕಂತಂದರೆ ಸ್ವಲ್ಪ ಹಾರ್ಡ್ಶಿಪ್ ನಿಮ್ಮ ಕಣ್ಮುಂದೆ ಬರುತ್ತೆ, ಸ್ವಲ್ಪ ಹಾರ್ಡ್ ಫೇಸ್ ಅನ್ನೋದೇ ನಿಮ್ಮ ಮುಂದೆ ಬರುತ್ತೆ. But still you have your divine, ನಿಮ್ಮ ಜೊತೆ ನಿಮ್ಮ ಡಿವೈನ್ ಇದ್ದೇ ಇರ್ತಾರೆ. ಆದರೂ ಕೂಡ ಸ್ವಲ್ಪ ಹಾರ್ಡ್ಶಿಪ್ಸ್ ಇದ್ದೇ ಇರುತ್ತೆ. ಲೈಕ್ ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗುವಂಥದ್ದು, ಎಲ್ಲೋ ಒಂದು ಕಡೆ ಮನೆ ಅಡ್ಜಸ್ಟ್ ಆಗಲ್ಲ, ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಅರೈಸ್ ಆಗೇ ಆಗುತ್ತೆ when you leave your job. ಆಗ ಶೀತ ಬೇರೆ ಆಗಿದೆ, shit. But focus on your growth. ನಿಮ್ಗೆ ಏನೇನೆಲ್ಲ ಒಂದು ಲೈಕ್ ಇಂಟ್ಯೂಷನ್ಸ್ ಬರುತ್ತೆ, ನಿಮ್ಗೆ ಏನೇನೆಲ್ಲ ಒಂದು ಲೈಕ್ ಮನ್ಸಲ್ಲಿ ಹೇಳೋದು ಗೊತ್ತಾ, ಇದು ಮಾಡು ಅದು ಮಾಡು ಅಂತ, listen to that, listen to your own voice. ನಿಮ್ಮ ವಾಯ್ಸ್ ಏನೋ ಒಂದು ಹೇಳುತ್ತೆ, ಅದನ್ನು ಕೇಳಿ, ಅದ್ರ ಕಡೆ ಗಮನ ಕೊಡಿ, ಓಕೆನಾ? ತುಂಬಾ ಒಳ್ಳೇದಾಗುತ್ತೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಲೈಕ್ ಇದರಿಂದ ಎಲ್ಲೊಂದು ಕಡೆ ನಿಮ್ಗೆ ಬೆಳವಣಿಗೆ ಕೂಡ ಕಾಣಿಸ್ತದೆ. ನಿಮ್ಗೆ ಇವಾಗ ಒಂದು ಲಾಸ್ ಕೂಡ ನೀವು ಫೇಸ್ ಮಾಡಿದ್ರು ಕೂಡ ನಿಮ್ಮ ಫ್ಯೂಚರಲ್ಲಿ ನಿಮಗೊಂದು ಗ್ರೋತ್ ಕಾಣಿಸ್ತಾ ಇದೆ ನನಗೆ, ಓಕೆನಾ? ಸೊ the strength ಯಾಕಿದೆ ಯೂನಿವರ್ಸಲ್ಲಿ? You have to be strong, really strong. Choosing another options. ತುಂಬ ಸ್ಟ್ರಾಂಗ್ ನೋಡಿ, ತುಂಬ ಸ್ಟ್ರಾಂಗ್ ಆಗಿ ನಿಮ್ಮ ವಿಲ್ ಪವರಿಂದ ನಿಮ್ಮ ಬೇರೆ ಒಂದು ಆಪ್ಷನ್ನ ನೀವು ಚೂಸ್ ಮಾಡ್ಕೊಳ್ತೀರ. ತುಂಬ ಜನಕ್ಕೆ ಇಲ್ಲಿ ಜಾಬ್ ಚೇಂಜಸ್ ಆಗ್ತಾ ಇದೆ. You are heading towards your own will, you are heading towards your own interest. ನಿಮಗೆ ಗೊತ್ತಿದೆ ಅದು ಮಾಡಿದ್ರೆ ನಾನು ಖಂಡಿತವಾಗ್ಲೂ ನನಗೆ ಗ್ರೋತ್ ಸಿಕ್ಕೇ ಸಿಗುತ್ತೆ ಅಂತ ತುಂಬ ಪಾಸಿಟಿವ್ ಆಗಿರ್ತೀರ. ಸೊ ಅದ್ರ ಕಡೆ ದಯವಿಟ್ಟು ಹೋಗಿ, ನಿಮಗೆ ಇಷ್ಟ ಇರೋ ಕಡೆ ಹೋಗಿ. ನಿಮಗೆ ಆಪ್ಷನ್ಸ್ ಕೂಡ ಇದೆ. ಅಕಸ್ಮಾತ್ ನಿಮ್ಮ ಹತ್ರ ಏನಾದ್ರು ಆಪ್ಷನ್ಸ್ ಇದ್ದರೆ ನಾನು ಇದು ಮಾಡಬೇಕಾ ಅದು ಮಾಡಬೇಕಾ ಕನ್ಫ್ಯೂಸ್ಡ್ ಆಗಿದ್ರೆ ಒಂದು ಸ್ವಲ್ಪ ಕೂತ್ಕೊಂಡು ನಿಮಗೆ ನೀವು ಸ್ವಲ್ಪ ಟೈಮ್ ಕೊಟ್ಕೊಂಡು ಯೋಚನೆ ಮಾಡಿ, then make a decision. ಸಡನ್ನಾಗಿ ರಶ್ ಮಾಡಬೇಡಿ ಡಿಸಿಷನ್ ಮಾಡ್ಬೇಕಾದ್ರೆ. ಇಲ್ಲ ನಾನು ಇದೇ ಮಾಡಬೇಕು ಅದೇ ಮಾಡಬೇಕು, ನಂಗೆ ಯಾವುದ್ರಲ್ಲಿ ಸಕ್ಸಸ್ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೇನು ಇಷ್ಟ, ಸಕ್ಸಸ್ ಸ್ಲೋ ಆಗಿ ಸಿಕ್ಕಿದ್ರೆ ಪರವಾಗಿಲ್ಲ, ಬಟ್ ನಿಮಗೇನು ಇಷ್ಟ ಅನ್ನೋದನ್ನ ನೀವು ಫೋಕಸ್ ಮಾಡಬೇಕು, ಓಕೆನಾ? ಲೈಕ್ ನಾನು ಇದು ಮಾಡಿದ ತಕ್ಷಣ ನಂಗೆ ಇದು ಸಡನ್ನಾಗಿ ಸಕ್ಸಸ್ ಸಿಗುತ್ತೆ, ಅದು ಮಾಡಿದ ತಕ್ಷಣ no, don't be like that. ಇದು ನನಗೆ ಇಷ್ಟ ಇದೆ, ಸಕ್ಸಸ್ ಸಿಕ್ಕಿದ್ರು ಸಕ್ಸಸ್ ಸಿಗಲಿಲ್ಲ ಅಂತಂದ್ರು ನಾನು ಇದನ್ನು ಮಾಡ್ತೀನಿ, ನನ್ನ ಮೇಲೆ ನನ್ನ ನಂಬಿಕೆ ಇದೆ, ಸ್ಲೋ ಆದರೂ ಪರವಾಗಿಲ್ಲ, ಒಂದಲ್ಲ ಒಂದು ದಿವಸ ನಾನು ಇದ್ರಲ್ಲಿ ಸಕ್ಸಸ್ ಕಂಡೇ ಕಾಣ್ತೀನಿ ಅನ್ನೋದು ನಿಮಗೆ ಇರಬೇಕು. ಸೊ ನ್ಯೂ ಬಿಗಿನಿಂಗ್ ಯಾಕೆ ಆಗ್ತಿದೆ ಇವರಲ್ಲಿ? ಅವರ what did won't see ಕಮಿಂಗಲ್ಲಿ the pool ಯಾಕೆ ಬಂದಿದೆ? ಸಿ, ಎಲ್ಲೋ ಒಂದು ಕಡೆ ನೊಂದು ಬೆಂದು ನಿಮ್ಮ ಜೀವನನ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಓಕೆನಾ? That's what you are not seeing. ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ದಂಗೆ ಇದೊಂದು ಚೇಂಜಸ್ ಆಗ್ತದೆ ನಿಮ್ಮ ಲೈಫಲ್ಲಿ, ನಿಮಗೆ ತಿಳಿತಾ ಇಲ್ಲ, ತುಂಬ ನೊಂದು ಬಿಟ್ಟಿದ್ದೀರಾ ನಿಮ್ಮ ಜೀವನದಲ್ಲಿ. Maybe related to love or maybe related to career, ಅದು ಯಾವುದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು, ನಿಮಗೆ ಯಾವ ಥರ ರೆಸೊನೇಟ್ ಆಗುತ್ತೆ ಆ ಥರ ತೊಗೊಳ್ಳಿ. ಸೊ ಇಲ್ಲಿ ಅದನ್ನು ನೊಂದಿರೋದ್ರಿಂದ ನೀವೊಂದು ಲೈಕ್ ನಾನು ಮೂವ್ ಆನ್ ಆಗಬೇಕು ಅನ್ನೋ ಒಂದು ಡಿಸಿಷನ್ ಮಾಡ್ತೀರಾ ಗೊತ್ತಾ, ಆ ಡಿಸಿಷನ್ ಮಾಡಿದಾಗ ನಿಮ್ಮ ಲೈಫಲ್ಲಿ ಒಂದು ಚೇಂಜಸ್ ಆಗುತ್ತೆ, ಒಂದು ನ್ಯೂ ಬಿಗಿನಿಂಗ್ ಅನ್ನೋ ಒಂದು ಸ್ಟಾರ್ಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ಒಂದು ಹೊಸ ದಾರಿ ಕಂಡು ಬರುತ್ತೆ. ಸ್ವಲ್ಪ ನಿಮ್ಮ ಎಮೋಷನ್ಸ್ನ ಸ್ಟೇಬಲ್ ಮಾಡಿಕೊಂಡು ನೀವು ಎಲ್ಲೋ ಒಂದು ಕಡೆ ಒಂದು ಹೊಸ ದಾರಿಲಿ ಹುಡ್ಕೊಂಡು ಹೋಗ್ತಿರೋ ಥರ ನನಗಿಲ್ಲಿ ಕಾಣಿಸ್ತಿದೆ. So that's what you are not seeing. Like ಏನು ಬರ್ತಿದೆ ಅಂತ ಅದೇ ನಿಮಗೆ ತಿಳಿಯುತ್ತಲ್ಲ, that is completely new beginning. But you have to make a decision. ನಿಮ್ಮ ಎಮೋಷನ್ಸ್ನ ಬಿಟ್ಟು ನಿಮ್ಗೆ ಏನೆಲ್ಲ ಹರ್ಟ್ ಆಗಿದೆ ಅದನ್ನು ಬಿಟ್ಬಿಟ್ಟು ನೀವು ಮೂವ್ ಆನ್ ಆಗೋಕ್ಕೆ ನೀವು ರೆಡಿ ಆಗಿದ್ದರೆ something new will come towards, ಓಕೆನಾ? ಸೊ ಚಾಲೆಂಜಲ್ಲಿ ನೈನ್ ಆಫ್ ವಾನ್ಸ್ ಯಾಕಿದೆ? ಚಾಲೆಂಜಲ್ಲಿ ನೈನ್ ಆಫ್ ವಾನ್ಸ್ ಯಾಕಿದೆ? ಪಾಸ್ಟ್. ಸಿ, ನಾನು ಹೇಳಿದೆ ನಿಮ್ಮ ಪಾಸ್ಟಲ್ಲಿ ನೀವು ಹಾಕಿದ ಎಫರ್ಟ್ಸ್ ಬಗ್ಗೆ, ಅಥವಾ ನೀವು ಇವಾಗ ಫಾರ್ ಎಕ್ಸಾಂಪಲ್ ನಾನೊಂದು ಎಕ್ಸಾಂಪಲ್ ಕೊಡ್ತೇನೆ. ಇವಾಗ ನೀವು ಮನೆ ಕಟ್ಟಿದ್ದೀರಾ, ಓಕೆನಾ? ಆ ಮನೇಲಿ ನಿಮ್ಗೆ ಏನೋ ಒಂದು ತೊಂದರೆ ಆಗ್ತಾಯಿದೆ, ನಿಮ್ಗೆ ಆ ಮನೇಲಿ ಇರೋಕ್ಕೆ ಲೈಕ್ ಆಗಲ್ಲ, ಲೈಕ್ ಏನೋ ಒಂದು ತೊಂದರೆ ಕೊಡ್ತಾಯಿದೆ, ಲೈಕ್ ಪ್ರಾಬ್ಲಮ್ ಪ್ರಾಬ್ಲಮ್ ಅರೈಸ್ ಆಗ್ತಾನೆ ಇದೆ. ಬಟ್ ಸ್ಟಿಲ್ ನೀವು ಆ ಸಿಚುಯೇಷನ್ ನಿಮಗೆ ಬೇರೆ ಆಪ್ಷನ್ನೇ ಇರಲ್ಲ, you have to move towards another home house, ಓಕೆನಾ? ಸೊ ಬೇರೆ ಮನೆ ಅದು ಬಿಟ್ಬಿಟ್ಟು ಬೇರೆ ಮನೆಗೆ ಶಿಫ್ಟ್ ಆಗಬೇಕಾಗಿರುತ್ತೆ. ಅವಾಗ ನೀವೇನು ಮಾಡ್ತೀರಾ, ಹಳೆ ಮನೆದು ಇದ್ದಿದ್ದ ಕನೆಕ್ಷನ್ನು ಮತ್ತು ಅದ್ರ ಜೊತೆ ಇದ್ದಿದ್ದು ಬಾಂಡಿಂಗ್ ಅದನ್ನ ನೆನಪಿಸ್ಕೊಳ್ತಾ ಇರ್ತೀರಿ ನೀವು. ಅದನ್ನ ಜೊತೆ ನೀವು ಅದನ್ನು ನೀವು ಮಾಡಿದ್ದೀರ ಅನ್ನೋ ಕಾರಣಕ್ಕೆ ನೀವು ಅದನ್ನು ಬಿಟ್ಟು ಹೋಗೋಕ್ಕೆ ನಿಮಗೆ ಇಷ್ಟ ಆಗ್ತಿರಲ್ಲ, ರೈಟ್? ಇದೊಂದು ಆಪ್ಷನ್, ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ಅದನ್ನು ಇವಾಗ ನಿಮಗೆ ಅದೇ ಚಾಲೆಂಜ್ ಇರೋದು, ಅದರಿಂದ ಹೇಗೆ ಆಚೆ ಬರ್ತೀರಾ, ಅದು ತೊಂದರೆ ಆದ್ರೂ ಅದು ಹೇಗೆ ಸಹಿಸ್ಕೊಂಡಿದ್ರೆ. ಇವಾಗ ನೀವು ಅಲ್ಲಿದ್ದರೆ ಅದು ತೊಂದರೆ ಮೇಲೆ ತೊಂದರೆ, ನೀವು ಏನೇ ಮಾಡಿದ್ರೆ ತೊಂದರೆ ಆಗ್ತಾನೆ ಇರುತ್ತೆ, ಬೇರೆ ಆಲ್ಟರ್ನೇಟಿವ್ ಇರಲ್ಲ, ನೀವು ಅದು ಖಾಲಿ ಮಾಡಲೇಬೇಕಾಗುತ್ತೆ ಜಾಗ. ಸೊ ಇವಾಗ ಅದು ಯಾವ ಥರ ಆಚೆ ಬರ್ತೀರಾ ಅದರಿಂದ ಅನ್ನೋದೇ ನಿಮ್ಮ challenge. Coming out of your past, coming out of your negative situation, coming out of your beliefs, ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬರೋದು. ನಿಮ್ಮ ಒಂದು ಪಾಸ್ಟ್ ಅಥವಾ ನೀವೇನೊಂದು ಲೈಕ್ ಸೆಟಲ್ ಆಗಿರಲಿ ಗೊತ್ತಾ ನೀವೊಂದು ಫೀಲಿಂಗ್ಸ್ಗೆ, ಅದರಿಂದ ಆಚೆ ಬರೋದೇ ಇವಾಗ ಈ ವೀಕಿನ ನಿಮ್ಮ ಚಾಲೆಂಜ್ ಆಗಿರುತ್ತೆ. ಸೊ ಸ್ಟ್ರಾಂಗ್ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಿಮ್ಮ ಚಾಲೆಂಜ್ ಏನು ಅಂತ. ಏನೇನೆಲ್ಲ ನಿಮ್ಮ ಲೈಫಲ್ಲಿ ನಡೆದಿದೆ ಆ ಮೆಮೊರೀಸ್ ಜೊತೆ ನೀವು ಸೆಟಲ್ ಆಗಿರ್ತೀರ. ಸೊ ಈ ವೀಕಲ್ಲಿ ಏನಿದೆ ನಿಮ್ಮ ಚಾಲೆಂಜ್, ಆ ಇದರಿಂದ ಅದರಿಂದನೇ ಆಚೆ ಬರುವಂಥದ್ದು ಕಂಪ್ಲೀಟಾಗಿ, ಲೈಕ್ ಮೂವಿಂಗ್ ಆನ್ ಅದು ನಿಮ್ಮ ಚಾಲೆಂಜ್ ಆಗಿರುತ್ತೆ, ಓಕೆನಾ? So let see your guidance. So what's the guidance for you? ಈ ವೀಕಿನ ಗೈಡೆನ್ಸ್ ಏನು? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ ನನ್ನ ವ್ಯೂವರ್ಸ್ಗೆ ಏನೆಲ್ಲ ಗೈಡೆನ್ಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ? What's the guidance for the week? ಈ ವೀಕಿನ ಗೈಡೆನ್ಸ್ ಏನು? ಈ ವೀಕಿನ ಗೈಡೆನ್ಸ್ ಏನು? ಈ ವೀಕಿನ ಗೈಡೆನ್ಸ್ ಏನು? ಹೀಲಿಂಗ್. ಸಿ, ಹೇಳಿದೆ ಇದು ಆಚೆ ಬರೋದು ಹೇಗೆ ಅಂತ, ಅದೇ ಕೂಡ ಹೇಳಿದೆ ನಿಮಗೆ. ಹೀಲಿಂಗ್ ಲೈಕ್ ಸ್ವಲ್ಪ ಜನಕ್ಕೆ ನಿಮ್ಮ ಹೆಲ್ಪ್ ಬೇಕಾಗಿದೆ ಆ್ಯಂಡ್ ನಿಮಗೂ ಕೂಡ ನಿಮ್ಮ ಹೆಲ್ಪ್ ಬೇಕಾಗಿದೆ. ಸೊ ನೀವು ಆದಷ್ಟು ನಿಮ್ಮ ಹೀಲಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಆದಷ್ಟು ನೀವು ಸ್ವಲ್ಪ ಹೀಲ್ ಆಗೋದಕ್ಕೆ ನೀವು ಪ್ರಾಕ್ಟೀಸ್ ಮಾಡಿ. ನೀವು ಹೀಲ್ ಆದ್ರೇ ನಿಮ್ಮ ಜೀವನ ಮುಂದಕ್ಕೆ ಹೋಗೋದು ಸಾಧ್ಯ. ಸೊ ಇದರಿಂದ ನಿಮ್ಮ ಸ್ಪಿರಿಚುವಲ್ ಜರ್ನಿ ಅಥವಾ ಎಮೋಷ್ನಲ್ ಜರ್ನಿ ಕೂಡ ಹೆಲ್ಪ್ ಆಗುತ್ತೆ. ನಿಮಗೆ ಸಾಧ್ಯ ಆದರೆ ರೇಖಿ ಹೀಲಿಂಗ್ ಕೂಡ ನೀವು ತೊಗೊಬೋದು. ಸೊ ಸ್ವಲ್ಪ ನಿಮ್ಮ ವೈಬ್ರೇಷನ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಲೈಕ್ ಎನರ್ಜೀಸ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಹೀಲಾಗಿ ಆದಷ್ಟು ನಿಮ್ಮ ಹೀಲಿಂಗ್ ಕಡೆ ಗಮನ ಕೊಡಿ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. So please concentrate on your healing. Yes, that's it. I hope ನಿಮಗೆ ಈ ವಿಡಿಯೋ ಅಷ್ಟು ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ, ನಿಮಗೊಂದು ಐಡಿಯಾ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಿಮ್ಮ ನೆಕ್ಸ್ಟ್ ವೀಕ್ ಹೇಗೆ ಹೋಗುತ್ತೆ ಅನ್ನೋದು. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Yes, that's it. Bye bye, take care, have a great night. I love you all. Navratri ಇದ್ರ ಬಗ್ಗೆ ಈಗಲೇ ಹೇಳ ಅಥವಾ ನಾಳೆ ಹೇಳ? ನಾಳೆ ಹೇಳ್ತೀನಿ. ಇವತ್ತು ತುಂಬಾ ಜಾಸ್ತಿ ಆಗಿದೆ, ತುಂಬಾ ಲೆಂದಿ ವಿಡಿಯೋ ಆಗಿದೆ. ಇನ್ನು ಎಲಾಬ್ರೇಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಏನಾದರೂ ನಿಮಗೆ ಬೇರೆ ಟಾಪಿಕ್ ಮೇಲೆ ರೀಡಿಂಗ್ ಬೇಕು ಅಂತಂದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮೇಡಮ್ ನಮಗೆ ಈ ರಿಲೇಟೆಡ್ ರೀಡಿಂಗ್ ಬೇಕು ಅಂತ. ಓಕೆನಾ? ಬಾಯ್.